ಬಾಯ್ ಧನು.
ಹೇಳಂತ ಏ ಮುಖ ನೋಡ್ಲ.
ಪಾಪ ಬಾಲ್ ಮಂಡೆ ಆಗಿದೆ. Bye.
Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಯಪ್ಪ, ಕಾಲು ತೆಗಿಲ್ಲ ಧನುಷ ಇಲ್ಲಿ. ಹ್ಞೂ, ಹೇಗೆ ನಾವು ಹೋಗೋದು? ಗೋಧಿ ಅದೇನು ಕ ಇದು ತೆಗೀರಿ ಪ್ಲೌಡ್ ಶಾಕ ಎಂತ ಮಾಡೋದು ನೋಡಿ ಇಲ್ಲಿ. ಸರಿ, ಸ್ವಲ್ಪ ಗೋಧಿ ಇತ್ತು, ಹಸನು ಮಾಡ್ತಾಯಿದ್ದಾರೆ ನೋಡಿ ಮಕ್ಕಳಿಬ್ಬರು ಇಲ್ಲಿ. ಅಲ್ಲಿ ಅವನು, ಇಲ್ಲಿ ನಾನು, ಧನುಷ ಹೋಗಿರ್ತೀನಿ ತಂಗಿ ನಾನು. ಹಾಂ ನೋಡಿ, ಈಗ ಬೆಳಗ್ಗೆ ಹತ್ತು ಗಂಟೆಗಿದೆ ಫ್ರೆಂಡ್ಸ್. ಓಡ್ತಾ ಇದ್ದೀನಿ, ಯಾಕೆ ಅಂತಂದರೆ ಕೆಲ್ಸಕ್ಕೆ ಹೋಗಬೇಕು, ಲೇಟ್ ಆಯಿತು. ಓಡಿ ಬಂದು ಅಡುಗೆ ಮಾಡಿ ಧನುಷನ ಇವತ್ತು ಶಾಲೆ ಬಿಟ್ಟು ಬರ್ಬೇಕು ಅಂದ್ಕೊಂಡಿವಿ. ಬಿಸಿಲು ಸ್ವಲ್ಪ ಬಿಸಿಲು ಬೀಳ್ತಾಯಿದೆ, ಮಳೆ ಬೀಳ್ತಾಯಿದೆ, ಎರಡೂ ಇದೆ. ಬಿಸಿಲು ಬಂದರೆ ಹೋಗಿ ಬಿಟ್ಟು ಬರ್ತೀವಿ ಬೇಗ ಬೇಗ ಅಲ್ವಾ. ಈಗ ಕೆಲ್ಸಕ್ಕೆ ಹೋಗಿ ಬರ್ತೀನಿ, ಮೊದಲು ಲೇಟಾಗಿದೆ, ಹೋಗಿ ಬಂದಮೇಲೆ ಸಿಗ್ತೀನಿ. ನೋಡಿ, ನಾನು ಕೆಲ್ಸಕ್ಕೆ ಹೋಗಿ ಬಂದು ಚಪಾತಿ ಸ್ಟಾರ್ಟ್ ಮಾಡಿದೆ ಫ್ರೆಂಡ್ಸ್. ಹಿಟ್ಟನ್ನ ಅದಕ್ಕೆ ಹೋಗಿದ್ನಿ. ಶ್ರೇಯಮ್ಮ ಮಾಡ್ತೀನಿ ಅಂತ ಅಂದಿದ್ಲು, ಹಿಟ್ಟನ್ನ ಇಟ್ಟು ಹೋದೆ. ಅವಳು ಹಾಗೆ ಕೆಲಸ ಮಾಡ್ಕೊಂಡು ಕೂತಿದ್ದಾಳೆ. ಅದಕ್ಕಾಗಿ ಈಗ ಮಕ್ಳು ಹತ್ತಿದ್ದಾರೆ ಅಂತೇಳಿ ಚಪಾತಿ ಮಾಡತ್ತೀನಿ. ಈಗ ಮಧ್ಯಾಹ್ನ ಊಟದ್ದು ಆಯಿತು, ತಿಂಡಿದು ಆಯಿತು. ತಿಂಡಿ ಏನು ಮಾಡಿಲ್ಲ, ಚಪಾತಿ ಪದಾರ್ಥನೇ ಮಾಡಿದ್ದೀವಲ್ಲ, ಅದನ್ನ ತಿಂತಾರಂತ ಹೇಳಿ ಮಾಡ್ತಾಯಿದ್ದೀನಿ ನೋಡಿ. ಬಿಸಿಲು ಬಂದಿದೆ, ಬೆಳಗ್ಗೆ ಅದೆಲ್ಲ ಮಳೆ ಆಯಿತು, ಈಗಿಲ್ಲ. ನಾನು ಕೆಲ್ಸಕ್ಕೆ ಹೋಗುವಾಗ ಬಿಸಿಲೇ ಇತ್ತು. ನಮ್ಮದು ಹಿಟ್ಟು ತುಂಬ ಹೊತ್ತು ನೆನೆ ಇಟ್ಟರೆ ಚಪಾತಿ ಇದಪ್ಪ ಫ್ರೆಂಡ್ಸ್, ಜಿಗಿ ಹಿಟ್ಟು ತುಂಬ ಜಿಗಿ ಇದೆ, ತುಂಬ ಹೊತ್ತು ನೆನೆ ಇಡೋ ಹಾಗಿಲ್ಲ. ಚಪಾತಿ ಎಷ್ಟು ದೊಡ್ಡ ಮಾಡಿದರೂ ಇಲ್ಲಿ ಹಂಚಿನಲ್ಲಿ ಹೋಗಿ ತುಂಬಾ ಚಿಕ್ಕದಾಕ್ಕವು ನೋಡಿ. ಆ ಥರ ಉಬ್ತಾವೆ ಚಪಾತಿ ಚೆನ್ನಾಗಿ. ಪದಾರ್ಥ ಕೂಡ ರೆಡಿಯಾಗಿದೆ ಇಲ್ಲಿ ನೋಡಿ. ಈಗ ಇದು ಇದೊಂದು ನಾಲ್ಕು ಚಪಾತಿ ಇದೆ, ಮಾಡ್ತೇನೆ, ಮಾಡಿದ್ಮೇಲೆ ಮತ್ತೆ ಸಿಗ್ತೇನೆ. ನೋಡಿ ಫ್ರೆಂಡ್ಸ್, ಧನುಷನಿಗೆ ಇವತ್ತು ಹೊಕ್ಕಣ ಅಂತೇಳಿ ನಿನ್ನೆ ನೈಟ್ ಕಡಲೆಕಾಳು ತಂದಿನಲ್ಲ ಊರಿಂದ ಮೊನ್ನೆ ಬರುವಾಗ, ಅದು ನಾನು ನೆನೆಸಿ ಹುರಿದಿದ್ದೆ ತಿನ್ನಲಿಕ್ಕೆ ಅಂಥೇಳಿ ಉಪ್ಪು ಹಚ್ಚಿ ತುಂಬಾ ಸಖತ್ತಾಗಿ ಬಂದಿದ್ದಾವೆ. ಅವನೇ ತಿಂತಾಯಿದ್ದೀನಿ, ಮಸ್ತಾಗಿದ್ದಾವೆ, ಟೇಸ್ಟಿಯಾಗಿದ್ದಾವೆ. ಉಪ್ಪು ಹಾಕಿ ಚೆನ್ನಾಗಿ ಹುರಿದಿದ್ದೀನಿ. ಒಂದು ಡಬ್ಬಿ ನಮ್ಮ ಅಮ್ಮಾರಿಗೆ, ಒಂದು ಧನುಷನಿಗೆ ಸ್ವಲ್ಪ ತೊಗೊಂಡಿದ್ದೀನಿ. ನೋಡಿ, ಬೆಳಗ್ಗೆ ಪೂಜೆ ಮಾಡಿ ಸಾಯಂಕಾಲ ನಾಲ್ಕು ಗಂಟೆ ಇದೆ, ಇನ್ನೂ ದೀಪ ಇದೆ ಒಂದು. ನೋಡಿ ಮೇಡಮ್ ನೋಡತ್ತಾರ ದೀಪ ಉಂಟಮ್ಮ, ಇನ್ನೂ ಒಂದು ದೀಪ. ಓಯ್ ಹೇಳ್ರಿ, ಹೋಗುನ ಹೇಳಿ.
ನೋಡಿ, ಇಲ್ಲಿ ತೊಗೊಂಡಿದ್ದೀನಿ ಅವ್ರಿಗೊಂದು ಸ್ವಲ್ಪ. ಧನುಷ ಹಾಸ್ಟೆಲಿಗೆ ಹೊರಟಿದ್ದಾನೆ. ಇಲ್ಲೊಂದು ಲಗೇಜು, ಅಲ್ಲೊಂದು, ಇಲ್ಲೊಂದು, ಈಗ ಮೂರು ಲಗೇಜ್ ಇದೆ. ಈಗ ಹೊರಟಿವಿ ಫ್ರೆಂಡ್ಸಿಗೆ.
ಬಾಯ್ ಧನು.
ಹೇಳಂತ. ಏ, ಮುಖ ನೋಡ್ಲ.
ಪಾಪ ಬಾಲ್ ಮಂಡೆ ಆಗಿದೆ ಅಲ್ಲ, ಸೊ.
ನನ್ನ ಮಗ ಶಾಲೆಗೆ ಹೊರಟ ಫ್ರೆಂಡ್ಸ್ ಬಿತ್ತಲ್ಲಿ. ಈಗ ಬಿಟ್ಟು ಬರ್ತೇವೆ. ಶ್ರೇಯಮ್ಮ ಮನೇಲಿ ಇರ್ತಾಳು ಅಲ್ಲ ಶ್ರೇಯ?
ಹಾಂ.
ಮಳೆ ಬಂದ್ರೆ ಬಟ್ಟೆ ತಕೋರಮ್ಮ ಅವತ್ತು.
ಹ್ಞೂ.
ಬಟ್ಟೆ ಎಲ್ಲ ಕೆಲಸ.
ಹಾಂ, ಬಾಯ್. ಬಾಯ್. ಹ್ಞೂ.
ಫ್ರೆಂಡ್ಸ್, ಬಿಟ್ಟು ಬರ್ತೇನೆ ಧನುಷನ. ಹಾಂ, ಬಾಯ್.
ಬಾಯ್ ಬಾಯ್. ವಾ. ಬಾಯ್. ಬಾಯ್.
ಎಲ್ಲಿ ಹೊಂಟಿಯ?
ಸ್ಕೂಲಿಗೆ.
ಜೋರೇ ಮಾತಾಡು.
ಸ್ಕೂಲಿಗೆ.
ನೋಡಿ, ಶಾಲೆಗೆ ಬಿಡ್ಲಿಕ್ಕೆ ಬೈಕ್ ಮೇಲೆ ಕಷ್ಟ ಆಯ್ತು ಅಂತ ಹೇಳಿ ನಮ್ಮ ದನಿಯರ್ ಕಾರ್ ತಗೊಂಡು ಹೋಗ್ತಾ ಇದ್ದೀವಿ ಅಲ್ಲ.
ಹಾ.
ನೋಡಿ, ಗರ್ರ ಗರ್ರ ಅಂತೆ. ಯಜಮಾನ್ರಿ, ತಿರುಗಿಸೋರು ಗಾಡಿ ಹೊಡಿಯತ್ತಾರ ಅವರು, ತಿರುಗಿಸೋದು ಸ್ವಲ್ಪ.
ಏನಮ್ಮ? ಏನಮ್ಮ?
ಏನಿಲ್ಲ, ಶಾಲೆ.
ನಿಲ್ಲಿಸ್ತಾನಲ್ಲ ನೋಡಿ, ಇಲ್ಲಿ ಚಪ್ರ ಹಾಕತ್ತಾರ.
ಇಲ್ಯಾಕೆ ಚಪ್ರಾಕತ್ತಾರ ಹಿಂಗ?
ಅವ್ರಿಗೆ ಇರಾಕ.
ಹಾ, ನೋಡಿ, ಸಂತೆ ಕಟ್ಟೆಯಲ್ಲಿ ಅಂತೂ ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ. ಸಾಯಂಕಾಲ ಎಷ್ಟು ಗಾಡಿಗಳೊಂದಿದೆ. ಸಂತೆಕಟ್ಟೆ ಬಳಿ ಎಷ್ಟು ನೀರು ತುಂಬಿದೆ. ಮಳೆ ಬರ್ತಾ ಇದೆ ಈಗ, ಫುಲ್ ನೀರು ತುಂಬಿದೆ. ಆ, ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಗಿಡಗಳು. ಈ ಕಡೆ ತೆಂಗಿನಗಳು ಸ್ವಲ್ಪ ಜಾಸ್ತಿ ಇದೆ ಅನ್ಬೋದು ಸೈಡ್. ಬಾಲಕರ ವಸತಿ ಶಾಲೆ, ಧನುಷ್ ಅಂತ ಹಾಸ್ಟೆಲ್ ಇದೆ ನೋಡಿ. ಮಕ್ಕಳೆಲ್ಲ ಹೊಂಟವು. ನಮ್ಮ ಯಜಮಾನ್ರು ಕೂತಾರೆ ಇಲ್ಲಿ. ಧನುಷ ಒಳಗಡೆ ಹೋಗಿದ್ದಾನೆ. ಯಜಮಾನ್ರಿಗೆ ಅಲಾವ ಇದೆ ಇಲ್ಲ ಕೇಳ್ಕೊಂಬರ್ಲಿಕ್ಕೆ. ಬ್ಯಾಗೆಲ್ಲ ಇಡಬೇಕಲ್ಲ, ಭಾರ ಉಂಟು. ಹಾಗಾಗಿ ಅದು ಕಾಲೇಜದ ಹುಡುಗಿಯರದು, ಇದು ಉಪನ್ಯಾಸಕರದು ಕೊಠಡಿ. ನೋಡಿ, ಧನುಷ ಅವ್ರ ಪಪ್ಪ ಹೊರಟರು.
ಹೊಂಟ್ರ ನೋಡಿ, ನನ್ನ ಮಗ ಹೋದ ಶಾಲೆಗೆ. ಇನ್ನು ಫ್ರೆಂಡ್ಸ್, ಇಲ್ಲೆಲ್ಲ ಥರ ಗಿಡ ಹಚ್ಚಿದ್ದಾರೆ ಹಾಸ್ಟೆಲಲ್ಲಿ. ಹಲಸಿನ ಮರ ಇದೆ, ಮಾವಿನ ಮರ, ಹಣ್ಣು ಗಿಡಗಳದಂತೂ ಎಲ್ಲ ಥರ ಇದೆ ನೋಡಿ. ಇನ್ನೂ ಇಷ್ಟೆಲ್ಲ ಸ್ಥಳ ಇದೆ ಆಡಲಿಕ್ಕೆ, ಮಕ್ಕಳಿಗೆ ಕ್ಲೀನ್ ಮಾಡಿಸ್ತಾರೆ. ಇನ್ನು ಬೆಡ್ಗಳು, ಹೊಸ ಬೆಡ್ ಬಂದವಲ್ಲ ಈ ಸರಿ?
ಬಂದಿದೆ.
ಹಾಂ, ಹೊಸ ಬೆಡ್ ಕೊಡ್ತಾರೆ ಈ ಸತಿ.
ಪಾಪ ಮಕ್ಕಳೆಲ್ಲ ಬಿಟ್ಟು.
ನೋಡಿ, ಇಲ್ಲೆಲ್ಲ ಮೇಲೆ ಕೆಳಗೆ ಮೇಲೆ ಕೆಳಗೆ ಧನುಷನ್ ಬೆಡ್ ಇದು. ನೋಡಿ, ಲೈನ್ ಲೈನ್ ಹೇಗೆ ಹೊಂಟ Little Rock bus Brahmavar. Full line ಐತಿ, ಏಕ ಲೈನ್ ಲೈನ್ ಹೊಂಟಾವ. ಎಷ್ಟು ಸಾಧಾರಣ ಒಂದು ಅರವತ್ತು ಎಪ್ಪತ್ತು ಬಸ್ ಅದಾವ್ರಿ, ಜಾಸ್ತಿ ಇದಾವ ನೋಡಿ.
ಜಾಸ್ತಿ ಇಲ್ಲ.
ಅರವತ್ತು ಎಪ್ಪತ್ತಂತ ನಾನಂದೆ, ಇನ್ನೂ ಜಾಸ್ತಿನೇ ಅದ ಅಂತೆ ಬಸ್ಸು. ಫುಲ್ ಹೊಂಟಾವ ಲೈನ್ ಲೈನ್ ಆಗಿ. ಬ್ರಹ್ಮಾವರ ಇಲ್ಲೇ ಧನುಷನ್ ಶಾಲೆ ಹತ್ರ ಇದೆ ಇದು ಕೂಡ ಶಾಲೆ, Brahmavar Little Rock Indian School. ನೋಡಿ, ಮಗನ ಬಿಟ್ಟು ಬಂದ್ವಿ ಫ್ರೆಂಡ್ಸ. ಹತ್ರ ಹತ್ರ ಮೂರು ತಿಂಗಳಾಯ್ತು. ಜೂನ್ ಹದಿಮೂರನೇ ತಾರೀಕಿಗೆ ಮೂರು ತಿಂಗಳಾಗುತ್ತೆ ಬಂದು. ಬೇಜಾರಾಯಿತು, ಬಿಟ್ಟು ಬಂದೀವಿ. ಇಲ್ಲಿ ನೋಡಿ, ನಮ್ಮ ಮನೆ ಹತ್ರ ಇಲ್ಲೆಲ್ಲ ಮಣ್ಣು ಶುರು ಆತಾರೆ ಈಗ. ಆ ಕಡೆ ಮನೆಯವ್ರದ್ದು ಮನೆ ಕಟ್ತಾ ಇದ್ದಾರೆ ಅಲ್ಲಿ. ಇಲ್ಲೆಲ್ಲ ನೋಡಿ ರೋಡ್ ಮೇಲೇ ಹಾಕಿದ್ದಾರೆ ಮಣ್ಣು. ನಮಗಿಷ್ಟು ದಾರಿ ಬಿಟ್ಟು ರೋಡ್ ಮೇಲೇ ಹಾಕಿದ್ದಾರೆ ನೋಡಿ. ಇಲ್ಲಿ ಎಲ್ಲ ಎಷ್ಟೊಂದು ಸುರಿಯಿದ್ದಾರೆ ಮಣ್ಣು. ಕಲ್ಲಿ ಮನೆ ಕಟ್ತಾ ಇದ್ದಾರಲ್ಲ ಅವರು ಈಚೆಯಿಂದ ತಂದು ಸುರಿತಾ ಇದ್ದಾರೆ ನೋಡಿ. ಸೊಳ್ಳೆ ಬಂತು ಬಿಡದೆ ಅಲ್ಲಿ ನೋಡಿ. ಇಲ್ಲಿ ಎಲ್ಲ ಸುರಿಯಿದ್ದಾರೆ ಮಣ್ಣು. ಧನುಷ್ ಹೋದ, ಬೇಜಾರಾಯ್ತಾ ನಿನಗೆ? ಬೇಜಾರಾಗಲ್ಲ, ಹೋಗಿ ಹೋಗಂತಿದ್ದೆಲ್ಲ ಪಾಪ ಹುಡುಗನಿಗೆ. ಎಲ್ಲ ಕೂದಲು ಬಿಚ್ಚಿ ಹೋದು ನೋಡೋಣ, ದಿಮಾಕ್ ಮಾಡ್ಕೊಂಡು. ನೋಡಿ ಧನುಷ್ ಹೋದ, ಮನೆ ಬಣ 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 ಅನ್ಲಿಕ್ಕೆ ಸ್ಟಾರ್ಟ್ ಆಯ್ತು ನಮ್ಮ ಮನೆ. ಅಲ್ಲಶ್ರ ಬೇಜಾರಾಯ್ತಾ ಅವಾಗಂಟ್ಲೆ? ನಿಂಗೆ ಆಗಲ್ಲ ಬಿಡು. ಸುಡಿ ನೋಡ, ತಿರ್ಗಿಸಿ ಕಡೆ ಹೆಂಗೆ ಕಟ್ಟಿದಿ ನೋಡಲೇ ಇಲ್ಲ ನಾನು ಈ ಕಡೆಗೆ. ಚಂದ ಕಟ್ಕೊಂಡ್ ಸುಡಿ ಸುತ್ತಿಸಿ. ಬನ್ನಿ, ದೀಪ ಹಚ್ಚು ಬನ್ನಿ. ಮಳೆ ನೀರು ನಿಂತಿದೆ, ಈಚೆ ಕಡೆಯಿಂದ ಬರ್ಲಿಕ್ಕೆ ಆಗಲ್ಲ ನಮಗೆ ಈಗ ಅಲ್ಲ. ಇಲ್ಲಿ ಹೂವಾಗಿದ್ದು ಕೊಯ್ಕೊಂಡು ಅದಕ್ಕೆ ತಲೆಯಾಗಿ ಇಟ್ಕೊಂಡು ಹೋದೆ ನಾನು. ಕೇಶಿನ ಎಲೆ ಆಗಿದ್ದಾವೆ, ಕೊಯ್ಕೋಬೇಕು ಫ್ರೆಂಡ್ಸ್, ಏನಾದ್ರು ಮಾಡಬೇಕು. ನಮ್ಮ ಪುಂಡಿ ಸೊಪ್ಪಿನ ಗಿಡ ನೋಡಿ ಎಷ್ಟು ಹೈಟ್ ಹೋಗಿದ್ದಾವೆ. ಮೊನ್ನೆ ಕೊಯ್ದು ಎಲ್ಲ ಮಾಡಿದ್ದೇನೆ, ಊರಿಂದ ಬೇರೆ ತಂದಿದ್ದು ಮಾಡಬೇಕು. ಪಪ್ಪಾಯಿನ ಹಣ್ಣಾಗ್ಯಾವಲ್ಲ ಎರಡು. ಇಲ್ಲಿ ಅಷ್ಟು ಹುಲ್ಲು ತೆಗಿಬೇಕಂದ್ರೆ ಆಗಲೇ ಇಲ್ಲ ನೋಡಿ ಫ್ರೆಂಡ್ಸ್. ನೋಡಿ ನೀರು ಯಾವ ಥರ ನಿಂತಿದೆ ಇಲ್ಲಿ. ಇದರಲ್ಲಿ ಹೋದರೆ ಈಗ ಬಿದ್ದೇ ಬಿಡ್ತೇವೆ ನಾವು, ಅಷ್ಟೊಂದು ನೀರು ನಿಂತಿದೆ ಇಲ್ಲಿ. ಅಲ್ಲಿ ಏರ್ ಮಾಡ್ಯಾರ ಅವರು, ಮಣ್ಣು ಹಾಕಿ ಇಲ್ಲಿ ನಿಂತು ಬಿಟ್ಟಿದೆ.
ಎಂತ ಮಾಡೋದು, ಹೋಗ್ಲಿಕ್ಕೆ ಬರಲ್ಲ. ಪರವಾಗಿಲ್ಲ, ನಮ್ದು ಈಚೆ ಇದೆ ದಾರಿ, ಈ ಕಡೆಯಿಂದನೇ ಹೋದರೆ ಆಯಿತು. ಹೂ ನೋಡಿ ಎಷ್ಟಾಗಕತ್ತೆ ಈಗ ಮಗ್ಗಿ ನೋಡಿ, ಮಲ್ಲಿಗೆ ಹೂವಿನ ಮಗ್ಗಿ ಇಲ್ಲಿ ಬಿಟ್ಟಿದೆ, ಇಲ್ಲಿ ಎಷ್ಟು ಬಿಟ್ಟಿದೆ, ಹಾಗೆ ಇಲ್ಲಿ, ಹಾಗೆ ಇಲ್ಲಿ ಇದೆ, ಎಷ್ಟಿದೆ
ಅದು ಮಳೆ ಬರೋ ಒಟ್ಟು ಹೊಂಡಾಗೈತೆ ನೋಡ್ಬೇ ಹೋಗಿ ನೀನು. ಹಿಂಗಾಗೈತಿ
ಇಲ್ಲಿ ನೋಡಿ, ಇದು ಎಷ್ಟು ಬಾಕಿ ಬಿಟ್ಟಿದೆ.
ಹಿಂಗಾಗೈತಿ.
ಮಳೆಗೆ ಒಳ್ಳೆ ಬಂದಿದೆ ಈಗ, ಚೆನ್ನಾಗಿ ಬಂದಿದೆ ಮಾತ್ರ.
ಎಲ್ಲ ಮುಟ್ಟುವ ನೀರು
ಸಿಂಟೆಕ್ಸ್ ಒಂದು ಅವಘಡ ಆಗಿದೆ ಇದಕ್ಕೆ.
ಅಷ್ಟು ಬಿಸಿ ಉಂಟು. ಹ್ಞೂ ನೋಡಿಲ್ಲಿ.
ಓಹೋ, ನೀರು ಬಿಸಿ ಉಂಟಾ? ಏ ಚಪ್ಪೆ ನೀರು ಇಲ್ಲಿ ನೋಡ್ರಿ, ಸ್ನಾನಕ್ಕೆ ತೊಗೊಂಡೋಗ್ರಿ ಹಂಗಾರ.
ಇಲ್ಲಿ ನೋಡಲ್ಲಿ ಮುಟ್ಟು ಮುಟ್ಟು ನೋಡು ಬಿಸಿ ಉಂಟು. ತಗೊಂಡು ಹೋಗು, ಅದ ಹೇಳಿ ಬಿಸಿ ಉಂಟ ಫುಲ್ಲು.
ಏ ಎಂಥದ್ರಿ ನೀವು ಒಂದು ನೋಡಿ.
ನೋಡಮ್ಮ ಮುಟ್ಟು.
ನಮ್ಮ ಗುಲಾಬಿನ ಗಿಡಗಳೆಲ್ಲ ಚಿಗುರು ಬಂದ ನೋಡಿ ಫ್ರೆಂಡ್ಸ್. ಇನ್ನು ಫುಲ್ಲು ಮೊಗ್ಗಿ ಹೂ ಕಾಣ್ತಿರ್ಬೋದು ನಿಮಗೆ ಚಿಗುರು ನೋಡಿ. ಮೊಗ್ಗಿ ಇಲ್ಲೊಂದು ಮೂರು ಮೊಗ್ಗಿ, ಅಲ್ಲಿ ಮೊಗ್ಗಿ, ಗಿಡದ ತುಂಬ ಮೊಗ್ಗಿ, ಎಲ್ಲೆಲ್ಲೇ ಮೊಗ್ಗಿನೇ ಮೊಗ್ಗಿ. ಇಲ್ಲಿ ಹೂ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ ಆಲ್ರೆಡಿ. ಇಲ್ಲಿ ಫುಲ್ ಮೊಗ್ಗಿ ಬಿಟ್ಟಿದೆ ಇದು ಗಿಡ ಅಂತ. ಎಲ್ಲ ಕಟ್ ಮಾಡಬೇಕು. ನಾವು ಊರಿಗೆ ಹೋದ್ಮೇಲೆ ಗಿಡಗಳೇ ಕಟ್ ಮಾಡಿಲ್ಲ, ಬಂದೇ ಇಲ್ಲ, ಮಳೆನೇ ಬಿಟ್ಟಿಲ್ಲ. ಇದು ನೋಡಿ ಚಿಗುರು ಬಂದಿದೆ, ಅದು ಸಹ ಚಿಗುರು, ಎಲ್ಲ ಗಿಡಗಳು ಚಿಗುರು. ನಾನೇನು ಹುಲ್ಲು ತೆಗೆದು ಹೋಗಿದ್ದೆ ನೋಡಿ, ಮತ್ತೆ ಎಲ್ಲ ಹುಲ್ಲು ಬಂದಿದೆ ಫುಲ್. ಇದೇನು ಮಳೆ ಬಂದರೆ ಈ ಥರ, ಬರದೇ ಇದ್ದರೆ ಆ ಥರ ಅನಿಸುತ್ತೆ. ಮೆಣಸಿನ ಗಿಡಗಳು ನೋಡಿ ಯಾವ ಥರ ಚಿಗುರು ಬಂದಿದ್ದಾವೆಲ್ಲ. ಬದನೆ ಗಿಡನೂ ಸಹ ಚೆನ್ನಾಗಿ ಚಿಗುರು ಬಂದಿದೆ. ಪಪ್ಪಾಯಿ ಸಸಿ ನೋಡಿ ಫ್ರೆಂಡ್ಸ್, ನೋಡಿ ಎಷ್ಟು ಬಂದಿದೆ ಸಸಿಗಳು. ಇರಲಿ, ಒಳ್ಳೇದು ಕಿತ್ತು ನಟ್ಟರೆ ಆಯಿತು. ನೋಡಿ ಇಲ್ಲೊಂದು ಮಲ್ಲಿಗೆ ಆಗಿದೆ, ಆಗ್ತಾ ಇದ್ದಾವೆ ಹೂ ಎಲ್ಲ ಉದುರಿ ಬಿದ್ದು ಹೊಸ ಮೊಗ್ಗಿ ಬಿಡ್ತಾ ಇದ್ದಾವೆ ಮತ್ತೆ. ಬಿಡಲಿ, ಅದೆಂಥದ್ದು ಕಟ್ಟಿಗೆ ಇದೆ ಅಂತ ಅನಿಸುತ್ತೆ. ಈಗ ಹೋಗ್ತೇನೆ ಫ್ರೆಂಡ್ಸ್. ಮಗ ಮಾತ್ರ ಹೋದಾಗ ಒಂದು ಬೇಜಾರು. ಯಜಮಾನ್ರು ಮಗಳು ನೋಡಿ ಹೇಗೆ ಮಾತಾಡ್ತಾ ನಿಂತಿದ್ದಾರೆ. ಏನು ಮಾತಾಡತ್ತೀರಿ ಗುಟ್ಟು ನಮಗೂ ಹೇಳಿ.
ಮುಟ್ಟು ಅಪ್ಪಂದು ಬಾಬಂದು.
ಬಾಬುಂದ ಬೇಜಾರಾಯ್ತಾ ರೀ? ಹಾಂ ರೀ?
ಹೌದಮ್ಮ,
ಇಲ್ಲ ರೀ, ನಂಗೆ ಬೇಜಾರಾಗಲಿಲ್ಲಪ್ಪ,
ನಿನಗೇನಾಕತ್ ಬಾ ನೀನು.
ನಂಗೆ ಬೇಜಾರಾಗಲಿಲ್ಲ. ಅಷ್ಟು ಜಗಳ ಗಂಟಿದ್ದ, ಹೋದರೆ ಸಾಕಾಗಿತ್ತು ನನಗೆ. ಅಲ್ಲ ರೀ?
ಹಾಂ,
ಏ ರೀ ರೀ ತೆಳತೊಂಬ್ರಿ, ಅದ್ರಾಗ ಎಲ್ಲಿದ ಬಿಸಾಕ್ಬೇಕು ತರ್ರಿ, ಇಲ್ರಿ ಬಿಸಾಕಿ ಬರ್ತನ. ಆ ಪೇಪರ್ ತೆಗೀರಿ. ನಿನ್ನೆ ನೇರಲ್ಲಿ ಹಣ್ಣು ತಂದದ್ದು ಬಾಕ್ಸ್ ಅದು, ಬಿಸಾಕಂತೇಳಿ ಕೊಟ್ಟದ್ದು ಅವನಿಗೆ, ಅಲ್ಲಿ ಇಟ್ಟೋಗಿದ್ದೆ ನಾನು ಕೆಂಪು ಮುಖದ. ತರ್ರಿ ಇಲ್ರಿ, ಬಿಸಾಕಿ ಬರ್ತೇನೆ ನಾನು ಹೋಗಿ, ಗಿಡಕ್ಕೆ ಹಾಕ್ತೇನೆ ಅಲ್ಲಿ.
ತೆಂಗಿನ ಗಿಡಕ್ಕರ ಮಾವಿನ ಗಿಡಕ್ಕರ ಹಾಕತ್ತ ಅಂತ.
ಹಾಂ ಬಿಡಿ, ನೇರಲ್ಲಿ ಹಣ್ಣು ಇದ್ರಲ್ಲಿ ಇಟ್ಕೊಂಬಂದಿದ್ದೆ, ಹೊಡಿತಾವ ಹಾಳಕ್ಕ ಅಂಥೇಳಿ. ಈಗ ಇದನ್ನ ಬಿಸಾಕ್ತೇನೆ. ಈಗ ಗೊಬ್ಬರ ಆಗುತ್ತೆ ಇಲ್ಲಿ ಈ ಥರ ಬಿಸಾಕ್ಬಿಟ್ರೆ. ಇದನ್ನು ಎತ್ತಿಡೋದಿಲ್ಲ, ಗುಜ್ರಿಗೆ ಹಾಕಿಬಿಡೋದು.
ಏನು ತೊಗೊಂಡ್ರಿ? ಗಾಡಿ ಒಳಗಡೆ ಬಾಕ್ಸ್ ಪೇಪರು. ಆಯ್ತು ಬಾರಮ್ಮ. ನಮ್ಮ ಮನೇಲಿ ಗಲಾಟೆ ಮಾಡೋ ಹುಡುಗನೇ ಹೋಯ್ತು ಅಲ್ಲ ರೀ. ಯಾರೇ ಇಲ್ಲ ನೋಡಿ, ಮನೆ ಬಣ ಬಣ ಅನ್ಲಿಕ್ಕೆ ಸ್ಟಾರ್ಟ್ ಆಯಿತು. ಮೇಡಮ್ ಅವ್ರು ಓದ್ಕೋತ ಕೂತಿದ್ರೆ ನೀವು? ಓಹೋ.